ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani Kitchenನಲ್ಲಿ ಇದೊಂಥರ ಡಿಫ್ರೆಂಟಾಗಿ ಗ್ರೀನ್ ಗೋಬಿಯನ್ನು ಮಾಡ್ತಾ ಇದ್ದೇವೆ, ಎಣ್ಣೆಯಲ್ಲಿ ಕರಿ ಲಂಗ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಬನ್ನಿರಿ ಫ್ರೆಂಡ್ಸ್, ಈಗ ಮಾಡೋಣ ನಾವು ಗ್ರೀನ್ ಗೋಬಿಯನ್ನು. ಈಗ ಒಂದು ಫ್ಲವರನ್ನು ತೊಗೊಂಡಿದ್ದೇನೆ ರೀ. ಈ ಥರ ಅವನ್ನೆಲ್ಲ ಸೋಸ್ಕೊಂಡಿದ್ದೇನೆ ನೋಡಿರಿ. ಈ ಥರ ನಾವು ಒಲೆ ಮೇಲೆ ನೀರು ಹೆಸರು ಇಟ್ಟಿದ್ದೇನೆ ರೀ. ನಾವು ಒಂಚೂರಿಗೆ ನೀರು ಹಾಕಿ ನೀರನ್ನು ಹೆಸರು ಇಟ್ಟಿದ್ದೇನೆ. ಆ ನೀರು ಹೆಸರು ಬರಲಿ ರೀ ಫ್ರೆಂಡ್ಸ್. ಈಗ ನೋಡಿರಿ, ನೀರು ಹೆಸರು ಬಂದಿದೆ. ಅದಕ್ಕೆ ನಾವು ಸೋಸಿಟ್ಟಂಥ ಫ್ಲವರನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಈಗ ಯಾಕಂದರೆ ಇದು ನೀರಿನಲ್ಲಿ ಬಿಸಿನೀರಿನಲ್ಲಿ ಹಾಕಿದ್ರಿಂದ ಅದರೊಳಗಿದ್ದಂಥ ಹುಳ ಎಲ್ಲ ಹೋಗುತ್ತಾವ್ರಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆನಷ್ಟು ಉಪ್ಪನ್ನು ಹಾಕ್ಬೇಕು ರೀ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ಬೇಕು ರೀ. ಹಾಕಿ ಒಂದೇ ಸೆಕೆಂಡಷ್ಟು ಕುದಿಸ್ಬೇಕು ರೀ. ಅದನ್ನು ಜಾಸ್ತಿ ಕುದಿಸಲಿಕ್ಕೆ ಹೋಗಬೇಡ ರೀ. ಈಗ ನಾವು ಇದು ಒಂದು ನಿಮಿಷ ಆಗೋ ಮಟ್ಟ ಕುದಿ ಮಟ್ಟ ನಾವು ಇಂಥ ಮಸಾಲೆ ಮಾಡ್ಕೊಂಡು ಬನ್ನಿ ರೀ. ಈಗ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಒಂದು 7 ಮೆಣಸಿನ್ಕಾಯಿ, ಒಂದು ಕೊತ್ತಂಬರಿ, ಸ್ವಲ್ಪ ಪುದೀನ, ಇದು ಇಷ್ಟವನ್ನು ರುಬ್ಬಿಕೊಳ್ಳೋಣ ಬನ್ನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾನು ರುಬ್ಕೊಂಡಿದ್ದೇನೆ ರೀ. ಇದಕ್ಕೊಂದು ಸ್ವಲ್ಪ ಜಾಸ್ತಿ ನೀರಾಗಿದೆ, ನೀವು ನೀರು ಕಡಿಮೆ ಹಾಕಿರಿ. ನೋಡಿರಿ ಫ್ರೆಂಡ್ಸ್, ಇತ್ತಾಗ ಒಂದು ಕುದಿ ಕುದಿದೆ ಫ್ಲವರ್. ಇದನ್ನ ಎಲ್ಲ ನೀರು ತೆಗೆದು ಬಿಡಿರಿ. ತೆಗೆದು ನೋಡಿರಿ, ಈಗ ಎಲ್ಲ ನೀರೆಲ್ಲ ಹೋಗಿದೆ. ಅದಕ್ಕೆ ನೋಡಿರಿ, ರುಬ್ಬಿಟ್ಟಂಥ ಮಸಾಲೆ ಒಳಗೆ ಅದನ್ನು ಫ್ಲವರನ್ನು ಹಾಕ್ತಾ ಇದ್ದೇನೆ ರೀ. ಫ್ಲವರ್ ಹಾಕಿದ ಮೇಲೆ ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ. ಅದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕ್ತಾ ಇದ್ದೇನೆ ರೀ, ಅಂದ್ರೆ ಕರಿಮೆಣಸು ಪೌಡರ್ ರೀ ಇದು. ಆನಂತರ ಅದಕ್ಕೊಂದು ಸ್ವಲ್ಪ ಗರಂ ಮಸಾಲವನ್ನು ಹಾಕ್ತಾ ಇದ್ದೇನೆ ರೀ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿರಿ ನಾ ಈಗ. ಈ ಚಮಚಲ್ಲಿ ಸರಿಯಾಗಿ ಮಿಕ್ಸ್ ಆಗ್ತಾ ಇಲ್ಲ ರೀ, ಹಾಗಾಗಿ ನಾ ಈ ಥರ ಎತ್ತೀವಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ ಚೆನ್ನಾಗಿ. ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಅದಕ್ಕೆ ನೋಡಿರಿ, ನಾನು 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ತಾ ಇದ್ದೇನೆ ರೀ. ಅಂದ್ರೆ ಗೊಂಜಾಳ ಪೌಡರ್ ಇದು 3 ಸ್ಪೂನಷ್ಟು ಹಾಕ್ತಾನೆ ರೀ. ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳ್ರಿ. ಈಗ ನೋಡಿರಿ, ಅದು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಹಾಕ್ರಿ, ಮಸಾಲೆಗೆ ನಾವು ಜಾಸ್ತಿ ಆಗಿದ್ದೆ ರೀ. ಇದನ್ನು ಒಂದು 5 ನಿಮಿಷ ಮುಚ್ಚಿಡ್ತೇನೆ ರೀ. ಇತ್ತಾಗ ಒಂದು ಉಳ್ಳಾಗಡ್ಡೆ ತೊಗೊಂಡಿದ್ದೇನೆ ರೀ, ಅದನ್ನು ಹೆಚ್ಕೊಂಡಿದ್ದೇನೆ ನೋಡಿರಿ ಸಣ್ಣದಾಗಿ. ಇತ್ತಾಗ ನಾವು ಒಲೆ ಮ್ಯಾಗ ಬಾಳ್ಗೆ ಬಿಸಿ ಇಟ್ಟಿದ್ದೇನೆ ರೀ. ಅದಕ್ಕೆ 2 ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ. ಈಗ ಇದು ಎಣ್ಣೆ ಕಾಯಲಿ ರೀ ಫ್ರೆಂಡ್ಸ. ಈಗ ಎಣ್ಣೆ ಸ್ವಲ್ಪ ಸಾಸ್ವೆಯನ್ನು ಹಾಕ್ತಾ ಇದ್ದೇನೆ ರೀ ಒಗ್ಗರಣೆಗೆ. ಸಾಸ್ವೆ ಚಟಾಪಟ ಅಂತ ಸಿಡಿಬೇಕ್ರಿ. ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ ರೀ. ಜೀರಿಗೆನೂ ಚಟಾಪಟ ಅಂತ ಸಿಡಿಬೇಕ್ರಿ. ಆ ನಂತರ ಅದಕ್ಕೆ ಸ್ವಲ್ಪ ನಾನು ಕರಿಬೇವನ್ನು ಹಾಕ್ತಾ ಇದ್ದೇನೆ ರೀ. ಇದು ಡಿಫ್ರೆಂಟ್ ಅಂದ್ನಲ್ರಿ, ಹಾಗಾಗಿ ಇದೆ ನೋಡಿರಿ ನಮ್ಮ ಡಿಫ್ರೆಂಟ್ ಒಗ್ಗರಣೆ ಹಾಕೋದು. ಈಗ ಮತ್ತು ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ. ಈ ಉಳ್ಳಾಗಡ್ಡೆ ಜಾಸ್ತಿ ಫ್ರೈ ಮಾಡಬೇಡ್ರಿ, ಕೆಂಪಾಗೋ ತನಕನೂ ಸ್ವಲ್ಪ ಹಸಿನೇ ಇರಲಿ ರೀ. ನೋಡಿರಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ್ರಿ. ಈಗ ನೋಡಿರಿ, ಎಲ್ಲ ಮಸಾಲೆ ನಾನು ಕಲಸಿಟ್ಟಂಥ ಮಸಾಲೆ ಇಟ್ಟಿದ್ನಲ್ರಿ, ಅದನ್ನು ಫ್ಲವರನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ.
ಈಗ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳರಿ ಒಗ್ಗರಣೆ ಒಳಗೆ ಅದನ್ನು. ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಬೇಕು ನೋಡಿರಿ ಇದನ್ನು. ಯಾಕಂದರೆ ಇದ್ರೊಳಗೆ ಕಾರ್ನ್ಫ್ಲೋರ್ ಹಿಟ್ಟು ಐತಲ್ರಿ, ತಳ ಹಿಡಿತೈತಿ ರೀ. ಹಾಗಾಗಿ ಇದನ್ನ ಮಿಕ್ಸ್ ಚಮಚಲಿ ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರ್ರಿ. ಇದೊಂದು 2 ನಿಮಿಷ ಬೇದ್ರೆ ಸಾಕ್ರಿ, ಜಾಸ್ತಿ ಬ್ಯಾಡ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆದ್ರೆ ಮತ್ತು ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ಇದಕ್ಕೊಂದು ಸ್ಪೂನಷ್ಟು ಟೊಮ್ಯಾಟೊ ಸಾಸನ್ನು ಹಾಕ್ತಾ ಇದ್ದೇನೆ ರೀ. ಅದನ್ನ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ. ಮಿಕ್ಸ್ ಮಾಡಿ ನೋಡಿರಿ, ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ 2 ನಿಮಿಷ ಆಗಿದೆ ನೋಡಿರಿ. ಈಗ ನೋಡಿರಿ, ನಮ್ಮದು ಈ ಥರ ಬಂತು ಡಿಫ್ರೆಂಟಾಗಿ ಗ್ರೀನ್ ಗೋಬಿ ರೀ. ಇದು ಮಸ್ತಾಗಿರ್ತೈತೆ ರೀ ಫ್ರೆಂಡ್ಸ್. ನೀವು ನಿಮ್ಮ ಮಕ್ಕಳಿಗೆ ಈ ಥರ ಮಾಡಿಕೊಳ್ಳಿರಿ.
ಗೋಬಿ ಮಂಚೂರಿ ಸೂಪರ್ ಆಗುತ್ತವೆ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.